Already S C S T ಅವ್ರಿಗೆ ಈಗಾಗಲೇ ಮುಟ್ಟಿದೆ.
ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಕರ್ನಾಟಕದಾದ್ಯಂತ ಹೋಗಿದೆ ಅಂತೆ. ಇನ್ನು ಉಳಿದವರು ಫಲಾನುಭವಿಗಳು ಕೇಳ್ಬೋದು, ಹಾಗಾದ್ರೆ ನಮಗೆ ಯಾವಾಗ ಜಮಾ ಆಗತ್ತೆ? ಎಸ್ ಸಿ ಎಸ್ ಟಿದವ್ರಿಗೆ ಈಗಾಗಲೇ ಜಮಾ ಆಗಿದೆ ಅಂತ ಹೇಳ್ತಾ ಇದ್ರಿ, ಸೊ ನಮ್ಗೆ ಯಾವಾಗ ಜಮಾ ಆಗತ್ತೆ ಅಂತ ನೀವು ಕೇಳ್ಬೋದು. ಇದಕ್ಕೆ ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ, ಮತ್ತೆ ಹನ್ನೆರಡನೇ ಕಂತಿನ ಹಣಕ್ಕೂ ಕೂಡ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ ಮಾಧ್ಯಮದಲ್ಲಿ. ಸೊ ಅದನ್ನ ಕ್ಲಿಪ್ ಅನ್ನ ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತೇನೆ. ನಿನ್ನೆನೆ ಒಂದು ಹುಬ್ಬಳ್ಳಿಯಲ್ಲಿ ಮಾಧ್ಯಮದಲ್ಲಿ ಚರ್ಚೆ ಮಾಡ್ತಾ ಇದ್ರು, ಮಾಧ್ಯಮದವರು ಕ್ವಶನ್ ಕೇಳ್ತಾ ಇದ್ರು ಗೃಹಲಕ್ಷ್ಮಿ ಯಾವಾಗ ಬರತ್ತೆ ಅಂತ. ಸೊ ಗೃಹಲಕ್ಷ್ಮಿ ಯಾವಾಗ ಬರುತ್ತೆ ಅಂತ ಹೇಳಿದಾಗ ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದನ್ನ ಕ್ಲಿಪ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ, ಕಂಪ್ಲೀಟ್ ಆಗಿ ವಾಚ್ ಮಾಡಿ, ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಡಿ, ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬರೋದಾದ್ರೆ ವೀಕ್ಷಕರೇ, ಈಗ ನಾನು ಮೊದಲಿಗೆ ಏನು ಹೇಳಲ್ಲ, ಕ್ಲಿಪ್ ಅನ್ನ ನೋಡ್ಕೊಂಬನ್ನಿ. ಮೊದಲಿಗೆ ನಿಮ್ಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಕ್ಲಿಪ್ ಅನ್ನ ನೋಡಿ
ಮೇ ಐದನೇ ತಾರೀಕಿಗೆ ಕೊನೆಯದಾಗಿ ಬಂದಿದೆ, ಆಯ್ತಾ? ಒಂದು ತಿಂಗಳು ಒಂದು ತಿಂಗಳು ಜೂನ್ ಒಂದೇ ಬರಬೇಕು ಅಲ್ವಾ? ಮೂರ್ನಾಲ್ಕು ತಿಂಗಳು ಅಂತ ಹೇಳಿದ್ರೆ ತಪ್ಪು ಕಲ್ಪನೆ. ಜೂನ್ಗೂ ಕೂಡ ಈಗಾಗಲೇ ಡಿ ಬಿ ಟಿಯನ್ನು ಪುಷ್ ಮಾಡಾಗಿದೆ. Already S C S T ಅವ್ರಿಗೆ ಈಗಾಗಲೇ ಮುಟ್ಟಿದೆ ಇಡೀ ರಾಜ್ಯದಲ್ಲಿ. ಇದು ಕೂಡ ಏನು ಜೂನು ಮತ್ತು ಜುಲೈ ಏನಿದೆ, ಜೂನದ ಮೊದಲು ಹಾಕ್ತೀವಿ, ಜುಲೈದು ಫಿಫ್ಟೀನ್ತ್ ನಂತರ ಹಾಕ್ತೀವಿ. ಈಗಾಗಲೇ ಡಿ ಬಿ ಟಿ ಪುಷ್ ಮಾಡಾಗಿದೆ, ಟ್ರೆಜರಿಯಿಂದ ಕ್ಲಿಯರ್ ಆಗಿ ಡಿ ಬಿ ಟಿ ಪುಷ್ ಆಗಿದೆ. ಇನ್ನೇನು ಎರಡು ಮೂರು ದಿನದಲ್ಲಿ ಎಲ್ಲರಿಗೂ ಹಣ ಸಿಗುತ್ತೆ.
ನೋಡಿದ್ರ. ಸೊ ಈ ರೀತಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ, ಸೊ ಒಬ್ಬೊಬ್ಬರಿಗೆ ಅರ್ಥ ಆಗಿರುತ್ತೆ, ಒಬ್ಬೊಬ್ಬರಿಗೆ ಇಲ್ಲ. ಸೊ ಇಲ್ಲಿ ನೋಡಿ, ಈಗಾಗಲೇ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಫಲಾನುಭವಿಗಳು ಎಸ್ ಸಿ ಎಸ್ ಟಿದಲ್ಲಿ. ಸೊ ಅವ್ರಿಗೆಲ್ಲರಿಗೂ ಕೂಡ ಈಗಾಗಲೇ ಅಮೌಂಟ್ ಹಾಕಿದ್ವಿ, ಈಗ ಡಿ ಬಿ ಟಿಗೆ ಪುಷ್ ಮಾಡಿದ್ವಿ, ಟ್ರೆಜರಿಗೆ ಪುಷ್ ಮಾಡಿದ್ವಿ. ಇನ್ನೇನು ಉಳಿಕಿರುವಂತಹ ಫಲಾನುಭವಿಗಳು ಯಾವಾಗ ಅಮೌಂಟ್ ಜಮಾ ಆಗತ್ತೆ ಅಂತ ನೀವು ಕೇಳ್ಬೋದು. ಸಹಜವಾಗಿ ಯಾವಾಗ ಜಮಾ ಆಗತ್ತೆ ಅಂದ್ರೆ ಇನ್ನು ಎರಡು ದಿನಗಳಲ್ಲಿ ನಿಮಗೆ ಅಮೌಂಟ್ ಜಮಾ ಆಗ್ತಾ ಹೋಗ್ತಾ ಇರತ್ತೆ. ಯಾವಾಗಿನ ತನಕ ಅಂದ್ರೆ ಜುಲೈ ಹದಿನೈದನೇವರೆಗೆ, ಹದಿನೈದನೇ ತಾರೀಕಿನ ಒಳಗೆ ನಿಮಗೆ ಹನ್ನೊಂದನೇ ಕಂತಿನ ಹಣ ಕ್ಲಿಯರ್ ಮಾಡ್ತಾರೆ. ಹದಿನೈದನೇ ತಾರೀಕಾದ್ಮೇಲೆ ಹನ್ನೆರಡನೇ ಕಂತಿನ ಹಣ ಅಂದ್ರೆ ಜುಲೈ ಹಣ ಬಿಡ್ತೇವೆ ಅಂತ ಹೇಳಿದ್ರು ನೋಡಿದ್ರಲ್ಲ. ಸೊ ಒಂದು ಜುಲೈ ಹಣ ಅಂದ್ರೆ ಹನ್ನೆರಡನೇ ಕಂತಿನ ಹಣ, ಜೂನ್ ತಿಂಗಳದು ಹನ್ನೊಂದನೇ ಕಂತಿನ ಹಣ. ಅವರ ಮಾಧ್ಯಮದವರು ಕೇಳಿದ್ರು ಎರಡು ಮೂರು ತಿಂಗಳ ಅಮೌಂಟ್ ಬಂದಿಲ್ಲ ಅಂತ ಅಂದ್ರು. ಸೊ ಎರಡು ತಿಂಗಳದಲ್ಲ, ಮೇ ತಿಂಗಳದು ಮೇ ತಿಂಗಳಿನಲ್ಲಿ ಹಾಕಿದ್ವಿ. ಮೇ ತಿಂಗಳ ಐದನೇ ತಾರೀಕಿನೇ ಲಾಸ್ಟ್ ಆ ಒಂದು ಮೇ ತಿಂಗಳದ ಅಮೌಂಟ್ ಎಲ್ಲರಿಗೂ ಕೂಡ ಜಮಾ ಮಾಡಿದ್ವಿ ಎಲೆಕ್ಷನ್ ಟೈಮ್ದಲ್ಲಿ. ಅದರ ನಂತರ ಜೂನ್ ತಿಂಗಳದ ಅಮೌಂಟ್ ಹಾಕಿಲ್ಲ ನಾವು, ಹನ್ನೊಂದನೇ ಕಂತಿನ ಹಣ ಹಾಕಿಲ್ಲ. ಸೊ ಅದನ್ನು ಕೂಡ ಈ ಒಂದು ಹದಿನೈದನೇ ತಾರೀಕಿನ ಒಳಗಾಗಿ ನಾವು ಮುಗಿಸ್ತೇವೆ. ಹದಿನೈದನೇ ತಾರೀಕು ಆದ್ಮೇಲೆ ಹನ್ನೆರಡನೇ ಕಂತಿನ ಹಣ, ಜುಲೈ ತಿಂಗಳ ಹಣ ನಾವೆಲ್ಲರ ಖಾತೆಗೆ ಜಮಾ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹದಿನೇ ಹನ್ನೊಂದನೇ ಕಂತಿನ ಹಣ ಯಾರಿಗೆ ಬಂದಿದೆ ಅಲ್ಲ, ಸೊ ಹನ್ನೆರಡನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇರ್ತಾರೆ. ಸೊ ಹನ್ನೆರಡನೇ ಕಂತಿನ ಹಣ ಜುಲೈ ನಂತರ ಹದಿನೈದನೇ ತಾರೀಕಿನ ನಂತರ ಬರ್ತಾ ಇರುವಂಥದ್ದು. ಸೊ ಎಲ್ಲರ ಖಾತೆಗೆ ಜಮಾ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಸೊ ಈಗ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ತಂತ ಅನ್ಕೋತೇನೆ. ಸಿಕ್ಕಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಾಹಿತಿನ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇರುವಂಥದ್ದು. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.